Audio Jungle.
ಸಮಾಜದ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಂತ ಪ್ರಭಾವಿ ನಾಯಕರು ಇವತ್ತಿನ ದಿವಸ ಇಲ್ಲಿ ಬಂದಿದೆ ಪತ್ರಿಕಾಗೋಷ್ಠಿಯಲ್ಲಿ. ನಮ್ಮ ಹಿರಿಯ, ಅತ್ಯಂತ ಹಿರಿಯರು, ಅನುಭಾವಿಗಳು ಆದಂಥ ಶರಣ ಶಿವಶರಣಪ್ಪ ಅಣ್ಣ ಕೋಬಾಳ್ ಅವರು, ನಮ್ಮ ರಾಜ್ಯ ಮಟ್ಟದ ನಾಯಕರಾದಂಥ BJPದ ಮೋರ್ಚಾದ ಅಧ್ಯಕ್ಷರಾದಂಥ ಅವ್ವಣ್ಣ ಮ್ಯಾಕೇರಿಯವರು ಬಂದಿದ್ದಾರೆ. JDS ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂಥ ಶಿವಕುಮಾರ್ ನಾಟಿಕರ್ ಸಾಹೇಬರು ಬಂದಿದ್ದಾರೆ. ಮತ್ತು ನಮ್ಮ ಬಸವರಾಜ್ ಬೂದಿಯಾಳ್ ಅಂತೂ ನಿಮ್ಮ ಪರಿಚಯ ಮಾಡಿಸಲೇಬೇಕು ಇಲ್ಲ, ಅವರು ರಾಷ್ಟ್ರ ಮಟ್ಟದ ನಾಯಕರು ಅವರು. ಮತ್ತು ಇದು ಲಕ್ಷ್ಮಣ್, ಅವ್ನು ಆಮೇಲೆ ಹೇಳ್ತೀನಿ, ಲಕ್ಷ್ಮಣ್ ಔಂಟಿಯವ್ರು ಬಂದಿದ್ದಾರೆ. ಒಬ್ಬ ನಿನ್ನ ಹೆಸರೇನು? ಸಾಬಣ್ಣ. ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಭದ್ರ ಬುನಾದಿ ಹಾಕಿಕೊಟ್ಟಂಥವ್ರು. ಮುಂದಿನ ದಿನಗಳಲ್ಲಿಯೂ ಕೂಡ ರಾಜಕೀಯದಲ್ಲಿ ಅತ್ಯಂತ ಉನ್ನತ ಸ್ಥಾನಮಾನ ಸ್ವೀಕಾರ ಮಾಡ್ತಕ್ಕಂಥ ಅವಕಾಶಗಳಿವೆ. ನಮ್ಮ ರಾಜಗೋಪಾಲ್ ರೆಡ್ಡಿಯವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದಾರೆ. ನಿನ್ನೆನೂ ಕೂಡ ಸಭೆಯಲ್ಲಿ ಬಂದಿದ್ದರಿಂದ ನಮಗೊಂದು ದೊಡ್ಡ ಶಕ್ತಿ ಬಂದಂಗಾಗಿದೆ. ಅವರು ಕೂಡ ಇಲ್ಲಿ ನಿಮ್ಮ ಎದುರು ಇರೋದ್ರಿಂದ ಭಾಳ ಸಂತೋಷ ಆಗಿದೆ. ಆಮೇಲೆ ಇನ್ನೊಬ್ಬ ಅಲ್ಲಿ ಫೋನ್ನಾಗ ಮಾತಾಡತ್ತಾನ ವಕೀಲ, ಅಲ್ಲೇ ಇರಲಿಕ್ಕೆ ಬಿಡ್ರಿ, ಮತ್ತೇನು ಮಾಡ್ತೀವಿ. ಹುಲಿಗೆಪ್ಪ ಕನಕಗಿರಿ ಅವರು ಬಂದಿದ್ದಾರೆ. ಈಗ ನಮ್ಮ ಪತ್ರಿಕಾಗೋಷ್ಠಿಯ ವಿಷಯ ಏನಂದರೆ, ಬೇರೆ ಬೇರೆ ಜಾತಿಯವರು ತಮ್ಮ ತಮ್ಮ ಜಾತಿಯ ಜನರಿಗೆ ಅರಿವದ, ತಿಳುವಳಿಕೆ ಅದ, ಏನು ಬರ್ಸ್ಬೇಕು ಅವರಿಗೆಲ್ಲ ಗೊತ್ತದ. ಸ್ವಾತಂತ್ರ್ಯ ಬಂದು ಹಿಡಿದು ಅವರೆಲ್ಲ ಬುದ್ಧಿವಂತರಾಗಿ ವಿಧಾನಸಭೆಯಲ್ಲೂ ಅವರೇ ಇರ್ತಾರೆ, ವಿಧಾನ ಪರಿಷತ್ನು ಅವರೇ ಇರ್ತಾರೆ, ಎಲ್ಲ ರಾಜಕೀಯ ರಂಗದಲ್ಲಿ ಅವರೇ ಇರ್ತಾರೆ. ಎಲ್ಲ ರೀತಿಯಲ್ಲಿ ವಂಚಿತವಾದಂಥ ನಮ್ಮ ಕೋಲಿ ಸಮಾಜಕ್ಕೆ ಎಲ್ಲ ಕಡೆ ಅರಿವು ಆಗಲಿ. ಒಂದು ಜಾತಿ ಸಮೀಕ್ಷೆ ನಡೆದಲ್ಲ, ಕ್ರಾಂತಿಕಾರಿ ಹೆಜ್ಜೆ ಇದು ಸರ್ಕಾರದ್ದು. ಈ ಕ್ರಾಂತಿಕಾರಿ ಹೆಜ್ಜೆ ಇರೋದ್ರಿಂದ ನಮ್ಮ ಜಾತಿಯವ್ರನ್ನೂ ಕೂಡ ಒಕ್ಕಟ್ಟಾಗಿ ಒಂದೇ ಒಂದು ಸಂದೇಶ ಒಳ್ಳೇದು ಹೋಗ್ಬೇಕಂತೇಳಿ ನಾವು ಕಾಲಮ್ ನಂಬರ್ 9ರಲ್ಲಿ ಕಬ್ಬಲಿಗರಂತ ಬರ್ಸ್ರಿ, ಕಾಲಮ್ ನಂಬರ್ 2ರ ಇದರಲ್ಲಿ 10ರಲ್ಲಿ ಕೋಲಿ ಅಂತ ಬರ್ಸ್ಬೇಕು, ಕೋಲಿ ಆರ್ ಕೋಳಿ. ಆಮೇಲೆ ಕಾಲಮ್ ನಂಬರ್ 11ರಲ್ಲಿ ಟೋಕ್ರೆ ಕೋಳಿ ಅಂತ ಬರೆಸ್ಬೇಕು ಅಂತೇಳಿ ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಈ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಕಡೆ ಒಂದು ಒಳ್ಳೆಯ ಸಂದೇಶ ಹೋಗೋ ಸಲುವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಎಲ್ಲ ಪತ್ರಕರ್ತರು ಕೂಡ, ಸೋಷಿಯಲ್ ಮೀಡಿಯಾದವರು ಕೂಡ ನೀವೆಲ್ಲ ಬಂದಿದ್ದೀರಿ, ಭಾಳ ಸಂತೋಷ ಆಗಿದೆ. ನೀವು ಕೂಡ ಕೋಲಿ, ಕಬ್ಬಲಿಗ, ಕೋಲಿ, ಟೋಕ್ರೆ ಕೋಳಿ. ಈ ಮೂರು ಪದಗಳು ಈ ಸಮೀಕ್ಷೆಯಲ್ಲಿ ಯಾರು ಮನೆ ಮನೆಗೆ ಏನು ಬಂದಿರ್ತಾರೆ ಕೇಸ್ ಸಮೀಕ್ಷೆ ಮಾಡಲು, ಅವರಿಗೆ ನಿರ್ದಾಕ್ಷಿಣ್ಯವಾಗಿ ಎಲ್ಲರೂ ಒಕ್ಕಟ್ಟಾಗಿ ನಿಮ್ಮ ನಿಮ್ಮ ಮನೆಯ ಬರ್ತಕ್ಕಂಥ ಸಮೀಕ್ಷೆಯಲ್ಲಿ ಎಲ್ಲರೂ ಬರೆಸಬೇಕು ಅಂಥೇಳಿ ನಾವು ಈಗಾಗಲೇ ಹೇಳಿದ್ದೀವಿ. ಕೆಲವೇ ದಿನಗಳಲ್ಲಿ ಕೂಡ ಇದರಿಂದ ಮುಂದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಗತಿಗಾಗಿ ಮತ್ತು ಬಹುದಿನಗಳ ಬೇಡಿಕೆ, ರಾಜ್ಯ ಮಟ್ಟದ ಬೇಡಿಕೆ, ರಾಷ್ಟ್ರ ಮಟ್ಟದ ಬೇಡಿಕೆ ನಮ್ಮ ಜನರದ್ದು ಏನಿದೆ, 3 ಸಲ ಈಗ ಕೇಂದ್ರಕ್ಕೆ ಹೋಗಿ ವಾಪಸ್ ಬಂದಿದೆ ಕೆಲವು ನ್ಯೂನತೆಗಳು ಸರಿಪಡಿಸ್ಲಿಕ್ಕೆ. ಈ ಒಂದೇ ಒಂದು ವೀಕ್ನಲ್ಲಿ ನಾವು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ ಮತ್ತು ಮೊಗವೀರ ಎಂಬ ಪದಗಳನ್ನು ಕೂಡ ನಾವು ರಾಜ್ಯದಿಂದ ರಾಜ್ಯದ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿ ಎಲ್ಲ ಶಾಸಕರು, ಸಂಸದರು ಎಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ. ಅದಕ್ಕಾಗಿ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ನಾವು ಪ್ರಸ್ತಾವನೆ ಕಳಿಸಿ ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆದುಕೊಂಡು ಅದನ್ನು ನಾವು ತಕ್ಷಣ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಆಗಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ. ಅದನ್ನು ಕೂಡ ಚರ್ಚೆ ಮಾಡಿದ್ದೇವೆ. ಅದಕ್ಕೆ ತಾವೂ ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಿಂದ ಏನೇನು ಹೇಳೀವಿ ಅವೆಲ್ಲ ವರ್ಡ್ಗಳು ಸರಿಯಾಗಿ ಸರಿಪಡಿಸಿ ಹೊಂದಾಣಿಕೆ ಮಾಡಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಸಾರ ಆಗತ್ತೆ ಮಾಡಿ ಅಂತೇಳಿ ನಿಮ್ಮ ಕೈ ಮುಗಿದು ಕೇಳ್ತೀನಿ. Thank you.
ಇಂದು ಕಲಬುರಗಿ ಜಿಲ್ಲೆಯ ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ವತಿಯಿಂದ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳಾದಂಥ ಶ್ರೀಯುತ ತಿಪ್ಪಣ್ಣಪ್ಪಣ್ಣ ಕಮಕನೂರ್, ಶ್ರೀಯುತ ಶಿವಶರಣಪ್ಪ ಕೋಬಾಳ್, ಅವ್ವಣ್ಣ ಮ್ಯಾಕೇರಿ, ಬಸವರಾಜ ಸಪ್ಪನಗೋಳ್, ರಾಜಗೋಪಾಲ್ ರೆಡ್ಡಿ ಹಾಗೂ ಯುವ ಮುಖಂಡರಾದಂಥ ಶಿವಕುಮಾರ್ ನಾಟಿಕರ್ ಅವರು, ಗುಂಡು ಐನಾಪುರ್ ಅವರು, ಶಾಂತಪ್ಪಣ್ಣ ಕೂಡಿಯವರು, ಲಕ್ಷ್ಮಣ ಉಂಟಿಯವರು, ಸಾಯಿಬಣ್ಣ ಜಾಲ್ಗರ್ ಅವರು, ಚಂದ್ರಕಾಂತ್ ಕಿರ್ಸಳರು, ಎಲ್ಲರೂ ಸಮಸ್ತ ಜಿಲ್ಲೆಯ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ಮುಖಂಡರು, ನಾನು ಸೇರಿ ಬಸವರಾಜ್ ಬುದ್ಧಿಯ ಎಲ್ಲರೂ ಸೇರಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇದೇ ಬರುವ 22ರಂದು ಜಾತಿ ಜನಗಣತಿ ನಡೆಸುತ್ತಿರುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮೂದಿಸಬೇಕಾದಂಥ ಸಮಾಜದ ಪದಗಳ ಬಗ್ಗೆ ಇವತ್ತು ಸವಿಸ್ತಾರವಾಗಿ, ಯಾಕಂದ್ರೆ ಈ ಭಾಗದಲ್ಲಿ ನಾವು ಬಹುಸಂಖ್ಯಾತರು 5-6 ಲಕ್ಷ ಜನ ಮತದಾರರು ಇರುವುದರಿಂದ ಇವತ್ತು ಎಲ್ಲ ತಾಲೂಕುಗಳಿಗೆ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇದೀಗ ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೊರಬಂದಿದ್ದೇವೆ. ಈಗ ತಮ್ಮ ಮೂಲಕ ನಾವು ತಿಳಿಸುವುದು ಏನಂದರೆ, ಇವತ್ತು ಏನು ನಮೂನೆ ಮಾಡ್ಯದ ಈ ರಾಜ್ಯ ಸರ್ಕಾರ, ಕಾಲಂ ನಂಬರ್ 9ರಲ್ಲಿ ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ನಾವುಗಳೆಲ್ಲರೂ ನಮ್ಮ ಮೂಲ ಜಾತಿಯನ್ನು ಕಬ್ಬಲಿಗ ಎಂದು, ಕಾಲಂ ನಂಬರ್ 10ರಲ್ಲಿರುವ ಉಪಪದದಲ್ಲಿ ಕೋಲಿ ಅಥವಾ ಕೋಳಿ, ಈ ಭಾಗದಲ್ಲಿ ಆ ಹೆಸರಿನಿಂದ ಕರೆಯುತ್ತಿರುವುದರಿಂದ ಉಪ ಪದವಾಗಿ ಕೋಲಿಯನ್ನು, ಅದೇ ರೀತಿಯಾಗಿ ಕಾಲಂ ನಂಬರ್ 11ರಲ್ಲಿ ಪರ್ಯಾಯ ಪದವಾಗಿ ಈಗಾಗಲೇ ನೆರೆಯ ಜಿಲ್ಲೆಯಲ್ಲಿ STಯಲ್ಲಿರುವ ಹಾಗೆ, ರಾಷ್ಟ್ರ ಮಟ್ಟದಲ್ಲಿರುವ ಹಾಗೆ ಟೋಕ್ರೆ ಕೋಲಿ ಎಂದು ನಮೂದಿಸಬೇಕೆಂದು ಇವತ್ತು ನಮ್ಮೆಲ್ಲ ಹಿರಿಯ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇವತ್ತು ತಮ್ಮ ಮಾಧ್ಯಮದವರ ಮೂಲಕ ಈ ಜಿಲ್ಲೆಯ ಈ ವಿಭಾಗದ ಜನತೆಗೆ, ಸಮಾಜ ಬಾಂಧವರು ಈ ಜನಗಣತಿಯಲ್ಲಿ ನಾವು ಏನು ನಮೂದಿಸ್ಬೇಕಂತ ಹೇಳಿ ಎಲ್ಲರಿಗೂ ಸ್ಪಷ್ಟವಾಗಿ ಹೇಳಿದ್ದೇವೆ. ಇನ್ನೊಮ್ಮೆ ಹೇಳ್ತೀನಿ, ಕಾಲಂ ನಂಬರ್ 9ರಲ್ಲಿ ಕಬ್ಬಲಿಗ, ಕಾಲಂ ನಂಬರ್ 10 ಉಪಪದವಾಗಿ ಕೋಲಿ, ಕಾಲಂ ನಂಬರ್ 11 ಪರ್ಯಾಯ ಪದವಾಗಿ ಟೋಕ್ರೆ ಕೋಲಿ ಬರೆಸುವ ಮೂಲಕ ಬರುವ ದಿನಗಳಲ್ಲಿ ಈ ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಸಮಾಜದ ಒಳಿತಿಗೆ, ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯಕ್ಕೆ ತಾವೆಲ್ಲರೂ ಇವತ್ತು ಜಿಲ್ಲೆಯಲ್ಲಿರುವವರು, ತಾಲೂಕಿನಲ್ಲಿರುವವರು, ಪಂಚಾಯತ್ ಮಟ್ಟದಲ್ಲಿರುವವರು ಈ ಒಂದು ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಸಮಸ್ತ ಸಮಾಜದ ಬಂಧುಗಳಿಗೆ ನೆರವಾಗಬೇಕೆಂದು ತಮ್ಮ ಮೂಲಕ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತೇನೆ.
ಇಂದು ಮಾಧ್ಯಮದ ಮುಖಾಂತರ ಸಮಾಜ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿಯನ್ನ ಮಾಡ್ತಾ ಇದೆ. ಬಹಳ ಅತ್ಯಂತ ಮಹತ್ವಪೂರ್ಣವಾದಂಥದ್ದು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಾಜ ಬಂಧುಗಳು ಅವರ ಸಮುದಾಯದ ಏನೇನು ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಬಹು ದೊಡ್ಡ ಚರ್ಚೆಯನ್ನ ನಡೆದಿದೆ. ಅದರಂತೆ ಕೋಲಿ, ಕಬ್ಬಲಿಗ ಮತ್ತು ಅದರ ಪರ್ಯಾಯ ಪದಗಳು, ಉಪಪದಗಳು ಎಲ್ಲರಲ್ಲಿ ಕೂಡ ಒಂದು ಕಳಕಳಿ ವಿನಂತಿ ಏನಂದ್ರೆ, ಕಲಬುರಗಿಯ ಭಾಗದಲ್ಲಿ ಅತಿ ಹೆಚ್ಚು ಕೋಲಿ ಕಬ್ಬಲಿಗ ಜನಾಂಗ ಇರ್ತಕ್ಕಂಥದ್ದು. ನಾವು ಪ್ರಮುಖವಾಗಿ ಜಾತಿ ಕಾಲಂನಲ್ಲಿ 9ನೇಯ ಜಾತಿ ಕಾಲಂನಲ್ಲಿ ನಾವು ಕಬ್ಬಲಿಗ ಅಂತ ಬರೆಸ್ಬೇಕು. ಅದರ ಜೊತೆಗೆ ಬೇರೆ ಬೇರೆ ಕಡೆಗೆ ಯಾವಾಗ 9ನೇ ಕಾಲಂನಲ್ಲಿ ಶಾಲಾ ದಾಖಲಾತಿಯಲ್ಲಿ ಏನಿರ್ತದೋ ಅದರ ಪ್ರಕಾರ ಬರೆಸಿ, ಉಪಜಾತಿ 10ರ ಕಾಲಂನ 10ನೇ ಕಾಲಂನಲ್ಲಿ ಅಲ್ಲಿ ಕೋಲಿ ಅಂತ ಹೇಳಿ ಬರೆಸುವಂಥದ್ದಾಗಬೇಕು. ಕೋಲಿ ಅನ್ನೋದಕ್ಕೆ ಒಂದು ಬಹುದೊಡ್ಡ ಇತಿಹಾಸ ಇದೆ. ಅದರ ಜೊತೆಗೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಅದನ್ನ ಗುರುತಿಸಲ್ಪಡ್ತಕ್ಕಂಥ ಪದ ಆಗಿರೋದ್ರಿಂದ ಉಪಜಾತಿಯಲ್ಲಿ ಕೋಲಿ ಅಂತ ಬರೆಸ್ಬೇಕು. ಮತ್ತು ಪರ್ಯಾಯ ಪದದಲ್ಲಿ ಟೋಕ್ರೆ ಕೋಲಿ ಅಂತೇಳಿ ಮುಂದಿನ ಭವಿಷ್ಯಕ್ಕೆ ಒಳ್ಳೇದಾಗುವ ರೀತಿಯಲ್ಲಿ ಪರ್ಯಾಯ ಪದದ ಕಾಲಂನಲ್ಲಿ, ಕಾಲಂ ನಂಬರ್ 11ರಲ್ಲಿ ಟೋಕ್ರೆ ಕೋಲಿ ಅಂತ ಬರೆಸಿದ್ರೆ ಅನುಕೂಲ ಆಗ್ತದೆ. ಸಮಾಜದ ಬಂಧುಗಳು ಸರಿಯಾದಂಥ ರೀತಿಯಲ್ಲಿ ಇದನ್ನ ತಾವು ಒಂದು ಗಮನ ಹರಿಸಿ ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಯಾರು ಅನಕ್ಷರಸ್ಥರಿದ್ದಾರೆ, ಯಾರಿಗೆ ಗೊತ್ತಿರಲ್ಲ, ನಮ್ಮ ಸಮಾಜದ ಪ್ರಮುಖ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ತಮ್ಮ ತಮ್ಮ ಹಳ್ಳಿಗಳಲ್ಲಿ ಇದನ್ನ ಬರೆಸ್ಬೇಕು ಅಂತೇಳಿ, ಯಾರೂ ಕೂಡ ಸರಿಯಾದಂಥ ರೀತಿಯಲ್ಲಿ ಬರೆಸದೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ಸಮಸ್ಯೆ ಆಗ್ತದೆ. ಯಾರೂ ಕೂಡ ಇದನ್ನ ನಿರ್ಲಕ್ಷ್ಯ ಮಾಡಬಾರ್ದು ಅಂತ ಹೇಳಿ ನಾನು ಕಳಕಳಿ ಮನವಿಯನ್ನು ಮಾಡ್ಕೋತಾ ಇದ್ದೇನೆ.